ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು.
ನಿಮ್ಮ ಹೆಸರು?
ಪೂಜಾ.
ಮೇಡಮ್.
ಮಂಜುಳಾ. ಪೃಥ್ವಿ.
ಈ Kannada Bigg Boss season 12 start ಆಗ್ತಾ ಇದೆ. ಈಗ bigg boss ಸೀಸನ್ ಕಂಟೆಸ್ಟೆಂಟ್ ಆಗಿ ಯಾರು ಹೋಗ್ತಾರೆ ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಚಾನಲ್ ಕಡೆಯಿಂದ ಒಂದು ಬಹುಮಾನ ಇದೆ. ಈ ಸಲ ಸೀಸನ್ 12 ಅಲ್ಲಿ ಕಂಟೆಸ್ಟೆಂಟ್ ಆಗಿ ಯಾರು ಬರಬಹುದು ಅಂತ ನಿಮ್ಮ ಅನಿಸಿಕೆ, ಜಸ್ಟ್ ಒಂದು ಗೆಸ್.
ಮಡೇನೂರ್ ಮನು ಬರ್ತಾರೆ ಅಂತ news ಇದೆ.
ಓಕೆ, news ಚಾನಲ್ ಕೆಲಸ ಮಾಡಿ.
ಇಲ್ಲ ಇಲ್ಲ, ಅಂದ್ರೆ ಹಂಗೆ ನೋಡಿದ್ವಿ ಅಷ್ಟೇ.
ನಾವು ಒಡೆನೂರು ಮನುನೆ, ನಾವು ಒಡೆನೂರು ಮನುನೆ.
ವರುಣ್ ಆರಾಧ್ಯ ಬರ್ಬೋದು.
ಓಕೆ, ವರುಣಾರ, ಯೂಟ್ಯೂಬರ್ ವರುಣ್. ಏನಕ್ಕೆ ಬರ್ಬಹುದು ಅಂತ ನಿಮ್ಗೆ ಅನಿಸುತ್ತೆ?
ಎಲ್ಲ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಎಲ್ಲ ಯಾರು ಫೇಮಸ್ ಆಗಿದ್ರು ಅವ್ರನ್ನೇ ಕರೆಸ್ತಿದ್ದಾರೆ. ಮೇ ಬಿ ಅವನು ಇಲ್ಲಾಂದ್ರೆ ಅವಳ ವರ್ಷ ಬರ್ಬೋದು, ಆ ಥರ ಇಬ್ರಲ್ಲಿ ಒಬ್ರು ಬರ್ಬೋದು ಅಂತ.
ನಮಸ್ಕಾರ ಸರ್.
ನಮಸ್ತೆ.
ನಿಮ್ಮ ಹೆಸರು?
ರಫೈಲ್ ಅಂತ. ಸಾತ್ವಿಕ್.
ಓ, ರಫೈಲ್ ಅಂತನಾ? ಓ, ಯೂನಿಕ್ ನೇಮ್ ಸರ್. ಈ ಸಲ ಕನ್ನಡ bigg boss ಸ್ಟಾರ್ಟ್ ಆಗ್ತದೆ ಸೀಸನ್ 12. ಈ ಸಲ ಕಂಟೆಸ್ಟೆಂಟ್ ಆಗಿ ಯಾರು ಬರ್ಬೋದು ಅಂತ?
ನಾ ಗೊತ್ತಿಲ್ಲ, ನೋಡಿದ್ಮೇಲೆ ಗೊತ್ತಾಗತ್ತಲ್ಲ.
ಅಲ್ಲ, ಅದಕ್ಕೆ ನಿಮ್ಗೆ ಇಲ್ಲ, ಈ ಥರದವ್ರು ಒಬ್ರು ಹೋದ್ರೆ ನಾನು ನೋಡ್ತೀನಿ, ಅಥವಾ ನನ್ನ ಫೇವ್ರೇಟ್ ಕಂಟೆಂಟ್ ಕ್ರಿಯೇಟರ್ ಇವ್ರು ಇದ್ದಾರೆ ಅಂದರೆ ಯಾರು ಬಂದರೆ ನಿಮ್ಗೆ ಲೈಕ್ ಆಗುತ್ತೆ?
ನಮಗೆ ಸುಭಾಷ್ ಬರಬೇಕು.
ಸುಭಾಷ್ ಅಂತ?
ಹಾ.
ಯಾರು?
ಸುಭಾಷ್ 27. ಗೊತ್ತಿಲ್ಲ, ಅವರು ಹೊಸ ಇನ್ಫ್ಲುಯೆನ್ಸರು, ಅಂದರೆ ರೀಸೆಂಟ್ ಒಂದು 2 ಇಯರ್ಸ್ ಆಗಿದೆ. ಅದೇ ಜಿಮ್ಮಿಂದೆಲ್ಲ ರೀಲ್ಸ್ ಮಾಡ್ತಾರೆ.
ಓ, ಸುಭಾಷ್. ಓ, ನಕ್ಕನ್ ಚಿನ್ನು.
<laughs>
Thank you sir.
Okay okay, thank you.
Sir, ನಿಮ್ಮ ಹೆಸರು?
ಚೇತನ್ ಅಂತ.
ಈ ಸಲ Kannada Bigg Boss season 12 start ಆಗ್ತಾ ಇದೆ.
Bigg Boss ನಾನು ನೋಡೋದಿಲ್ವೇ?
Bigg Boss
ನೋಡೋದಿಲ್ಲ, ಅಷ್ಟು ಟೈಮ್ ಇಲ್ಲ ನಮಗೆ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಚೇತನ್ ಅಂತ.
ಈ ಸಲ Kannada Bigg Boss season 12 start ಆಗ್ತಾ ಇದೆ. ಈ ಸಲ ನಿಮ್ಮ ಫೇವ್ರೇಟ್ ಯಾರು ಬರಬಹುದು ಅಂತ?
ಸರ್, ನನಗೆ ಐಡಿಯಾ ಇಲ್ಲ. ಅಂದರೆ bigg boss ಏನೋ ಸ್ಟಾರ್ಟ್ ಆಯ್ತಾ ನಾನು ಅಬ್ಸರ್ವ್ ಮಾಡಿಲ್ಲ. ಸ್ಟಾರ್ಟ್ ಆದರೆ ಯಾರು ಹೋಗ್ಬೇಕಂತ ಅನ್ಕೊತೀನಿ ಅಂದರೆ, ಏನಾದ್ರು ಒಳ್ಳೆ ಸಾಧನೆ ಮಾಡಿರೋರು ಹೋದರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಅಂತ ಟ್ರೆಂಡ್ ಆದವರು, ಈ ಕಾಂಟ್ರವರ್ಸಿಯಲ್ಲಿ ಇರೋರನ್ನ ಕಳ್ಸೋದ್ಕಿಂತ ಒಂದು ಏನೋ ಒಂದು ಸಾಧನೆ ಮಾಡಿರೋರನ್ನ ಕಳಿಸಿದ್ರೆ ಅಟ್ಲೀಸ್ಟ್ ಅದು ಅವ್ರ ಲೈಫ್ಗಾದ್ರೂ ಯೂಸ್ ಆಗ್ಬೋದು. ಮೇ ಬಿ ಅವ್ರು ಅಲ್ಲಿ ವಿನ್ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಅಲ್ಲಿ ಸಿಗೋ ಪಾಪ್ಯುಲಾರಿಟಿಯಿಂದ ನೆಕ್ಸ್ಟ್ ಅವ್ರಿಗೆ ಫ್ಯೂಚರ್ ಏನಾರು ಮಾಡ್ಕೊಳಕ್ಕಾದ್ರೂ ಆಗ್ಬೋದು, ಏನೋ ಒಂದು ಮೂವಿನೋ ಇಲ್ಲ ಸೀರಿಯಲ್ ಏನೋ ಅಂದರು. ಇಂಥ ಪರ್ಟಿಕ್ಯುಲರ್ ಇಂಥ ಹೆಸರಂತ ನನಗೆ ಯಾವುದು ಪಟ್ಟಂತ ಬರ್ತಿಲ್ಲ.
ಅಲ್ಲ, ಕಂಟೆಂಟ್ ಕ್ರಿಯೇಟರ್ಸ್ ಆಗಲಿ ಯಾರು ಹೋದ್ರೆ ನೀವು ನಿಮ್ಗೆ ಲೈಕ್ ಆಗುತ್ತೆ ಅಥವಾ ಇಂಥವ್ರು ಡಿಸರ್ವ್ ಇದ್ದಾರೆ ಅಂತ ಅನ್ಸಿದ್ರೆ ಯಾರು?
ಸರ್, ಕಂಟೆಂಟ್ ಕ್ರಿಯೇಟರ್ಸಲ್ಲೇ
ಕಿಪ್ಪಿ ಕೀರ್ತಿನ?
ಏ ಸ್ಯಾಮ್ ಸಮೀರ್ ಹೋದರೆ ಚೆನ್ನಾಗಿರುತ್ತೆ.
ಸ್ಯಾಮ್ ಸಮೀರ್.
ಸ್ಯಾಮ್ ಸಮೀರ್ ಅವರು, ಆಮೇಲೆ
ನಿಮ್ಮ ಫೇವ್ರೇಟ್ ಚಿನ್ನು?
ಯಾವ ಚಿನ್ನು?
ನಾನು ಏನು ಕಡಿಮೆ ಮಾಡಿದ್ದೀನಿ ಚಿನ್ನು?
ಏನ್ ಕಮ್ಮಿ ಮಾಡಿದೆಮ್ಮ ನಿನ್ನ ನಾನು ಬಂಗಾರಿ? ಏನೇ ಕಮ್ಮಿ ಮಾಡಿದೆ, ಏನ್ ಕಮ್ಮಿ ಮಾಡಿದೆ ಚಿನ್ನಿ ನಿನಗೆ ನಾನು?
Chinu trend trend.
Sir, ಈ ಥರ ಟ್ರೆಂಡಲ್ಲಿ ಬಂದವ್ರನ್ನೆಲ್ಲ ಕಳ್ಸೋದಾದರೆ ಏನೇನೋ ಸಾಧನೆ ಮಾಡಿರ್ತಾರೆ ಯಾವುದಾದ್ರು ಒಂದು ಫೀಲ್ಡಲ್ಲಿ, ಅವ್ರುಗಳೆಲ್ಲ ಪಾಪ ಏನು ಮಾಡ್ತಾರೆ? ಅದೆಲ್ಲ ಅವ್ರ ಪರ್ಸ್ನಲ್ ಇಶ್ಯೂ. ಆ ಥರ ಸೋಷಿಯಲ್ ಮೀಡಿಯಲ್ಲಿ ತಂದಿದ್ದೇ ತಪ್ಪು ಫಸ್ಟ್ ಆಫ್ ಆಲು. ಅದೇ ಸ್ಯಾಮ್ ಸಮೀರ್, ಆಮೇಲೆ ಒನ್ ಜಾಯಿಂಟ್ ಕನ್ನಡ ವಿನಯ್ ಅವರು, ಆಮೇಲೆ ಇನ್ನು ಈ ಥರ ಇನ್ನು ಕೆಲವೊಬ್ಬರು.
Thank you sir. ನೋಡೋಣ, ನೀವು ಗೆಸ್ ಮಾಡಿದ್ರಲ್ಲಿ ಯಾರು ಹೋದ್ರೆ ಖಂಡಿತ ನಿಮಗೆ ನಮ್ಮ ಕಡೆಯಿಂದ ಒಂದು ಬಹುಮಾನ ಇದೆ.
Okay okay, thank you sir.
Thank you sir. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಸುಮಿನಾ ತಾಜ್.
ಫಯಾಜ್.
ಈ ಸಲ Kannada Bigg Boss 12 season start ಆಗ್ತಾ ಇದೆ. ಈ ಕಂಟೆಸ್ಟೆಂಟ್ ಆಗಿ ಯಾರು ಬರ್ಬೋದು ಅಂತ ನಿಮ್ದು ಏನಾದ್ರು ಗೆಸ್ ಇದೆಯಾ?
ಅದು ನೋಡಲ್ಲ ಸರ್ bigg boss ಅಷ್ಟು.
ಸರ್ ನೀವು bigg boss ನೋಡಲ್ವಾ?
ಮಿಸ್ಟರ್ ಸೂರ್ಯ, ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ನಮಸ್ಕಾರ.
ನಿಮ್ಮ ಹೆಸರು?
ಭೂಮಿಕಾ. ಪವಿತ್ರ.
ಈ ಸಲ ಕನ್ನಡ bigg boss 12 ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಗೆ ಯಾರು ಬರ್ಬೋದು ಈ ಸೀಸನಲ್ಲಿ ಅಂತ?
ದೃಷ್ಟಿ ಸೀರಿಯಲ್ ಹೀರೋ.
ಅವ್ರ ಹೆಸರು ಹೇಳಿದ್ರೆ ತಾನೇ ನಾವು ಬಹುಮಾನ ಕೊಡೋಕೆ ಸಾಧ್ಯ.
2 hours later.
Vijay.
Vijay ಯಾರು?
ಅದೇ ದೃಷ್ಟಿ ಸೀರಿಯಲ್ ಹೀರೋ.
ಓ, ವಿಜಯ್ ಸೂರ್ಯ ಸರಾ?
ಬಹಳ ಬಹಳ ಖುಷಿ ಆಗುತ್ತೆ. ಇವಾಗ ಜಸ್ಟ್ ಎಂಟರ್ ಆಗಿದ್ದೀನಿ, ಎಲ್ಲರನ್ನೂ ಹೋಗಿ ಮಾತಾಡ್ಸೋಣ ಆ್ಯಂಡ್ ಶೋನ ಎಂಜಾಯ್ ಮಾಡೋಣ. ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಹೀಗೆ ಇರಲಿ. ಆಶೀರ್ವಾದ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much.
Thank you.
ನಿಮ್ಮ ಹೆಸರು?
ಪ್ರೇಮ.
ಈ ಸಲ Kannada Bigg Boss 12 season start ಆಗ್ತಾ ಇದೆ. ಈ ಸಲ ಯಾರು ಹೋಗ್ಬೋದು ಅಂತ?
ಈಗ ಮದುವೆ ಇದ್ರಲ್ಲ ರೀಸೆಂಟ್ ಆಗಿ.
ಅನುಶ್ರೀ ಮೇಡಮ್.
ಅನುಶ್ರೀ ಅವರ ಹಸ್ಬೆಂಡ್.
ಅನುಶ್ರೀ ಅವ್ರ ಅವ್ರು ಬಿಟ್ರೆ ಬೇರೆ ನಿಮ್ಗೆ ಏನಾರು ಐಡಿಯಾ ಇದೆ?
ಇವರು ಸುಧಾರಾಣಿ ಮೇಡಮ್.
ಸುಧಾರಣೆ ಮೇಡಮ್. ಪಕ್ಕ ನಿಮ್ಗೊಂದು ಗೆಸ್ ಇದೆ ಅವ್ರು ಹೋಗ್ಬೋದು ಅಂತ.
ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ಇಷ್ಟ ಆಯ್ತು ಸೀರಿಯಲ್.
ಅವ್ರು bigg boss ಮನೇಲಿ ಉಳಿತಾರೆ ಅಂತ ಅನ್ಸತ್ತಾ ನಿಮಗೆ? ಅಂದ್ರೆ ಆ ಗಲಾಟೆ ಆ ಇದು
ಅಲ್ಲ, ಎಂಡ್ವರೆಗೆ ಹೋಗ್ಬೋದು ಅಂತ ಹೇಳಕ್ಕಾಗಲ್ಲ, ಬಟ್ ಓಕೆ ಆಗ್ಬೋದು.
Sudharani.
Hmm.
Thank you.
Okay.
ಯಾರು?
ಸಮೀರ್ ಅವರು ಬರ್ತಾರೆ, ಅವ್ರಿಗೂ ಆಫರ್ ಬಂದಿದೆ ಅಂತ.
ಯೂಟ್ಯೂಬರ್ ಸ್ಯಾಮ್.
ಹಾ.
ಇನ್ನ ಇವಳು ಪ್ರಿಯಾಂಕಾ, ಈಗ ಮೂವಿ ರಿಲೀಸ್ ಆಯ್ತಲ್ಲ, ಅವಳು ಬಂದ್ರು ಬರ್ಬೋದು. ಇನ್ ಫೇಮಸ್ ಆಗುತ್ತೆ, ನೆಕ್ಸ್ಟ್ ಮೂವೀಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ ಅಂತ ಮೇ ಬಿ ಅವಳಿಗೆ ಸಿಗ್ಬೋದು ಚಾನ್ಸ್.
ನಿಮ್ಮ ಫೇವ್ರೇಟ್ ಬೇರೆ ಯಾರಾದರೂ ಎನಿ ಕಂಟೆಂಟ್ ಕ್ರಿಯೇಟರ್ ಆಗಿರ್ಬೋದು ಅಥವಾ ಮೇ ಬಿ ಸ್ಟಾರ್ಸ್ ಅಥವಾ ಫಿಲಮಲ್ಲಿ ವರ್ಕ್ ಮಾಡೋರು ಯಾರಾದರೂ?
ವಿಕಿಪೀಡಿಯಾ ಮಾಡಿದ್ರಲ್ಲ, ಅವ್ರು ಬಂದ್ರು ಬರ್ಬೋದು. ಯಾಕಂದ್ರೆ ಅವ್ರು ಚೆನ್ನಾಗಿ ಮಾಡ್ತಾರೆ ಕಾಂಟೆಂಟ್ ಎಲ್ಲ. ಕಳ್ಸತಿ ಕಾಮಿಡಿಯನ್ ಬಂದಿದ್ನಲ್ಲ Mangalore ಸೈಡ್, ಮೇ ಬಿ ಅವ್ರ ಥರನೇ ಬಂದ್ರು, ಧನರಾಜ್ ಥರನೇ ಬಂದ್ರು ಬರ್ಬೋದು.
ಎಕ್ಸ್ಪೆಕ್ಟೇಷನ್ ಹಂಗೇನಿಲ್ಲ. ಮತ್ತೆ ಅಮೃತಾಂಜನ್ ಹೀರೋಯಿನ್ ಇದಾರಲ್ಲ, ಯೂಟ್ಯೂಬರ್ ಸೀರೀಸ್ ಅಮೃತಾಂಜನ್ ಹೀರೋಯಿನ್ ಅವರು.
ಪಾಯಲ್.
ಬರ್ಬೋದು, ಪಾಯಲ್ ಬರ್ಬೋದು.
Thank you madam.
ನಮಸ್ಕಾರ ಸರ್, ಹೇಳಿ.
ಸರ್, ನಿಮ್ಮ ಹೆಸರು?
ಮಂಜು ಅಂತ.
ಈ ಸಲ Kannada Bigg Boss season 12 start ಆಗ್ತಾ ಇದೆ. ಕಂಟೆಸ್ಟೆಂಟ್ ಯಾರು ಹೋಗ್ತಾರೆ ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಬಹುಮಾನ ಇದೆ. ನೀವು ಯೋಚನೆ ಮಾಡಿ ಎಂಥವ್ರು ಹೋಗ್ಬೋದು ಅಂತ ಒಂದೆರಡು ಹೆಸರು.
ಟ್ರೋಲಲ್ಲಿ ಇನ್ಸ್ಟಾದಲ್ಲಿ ನೋಡಿದ್ದು ಯಾರು, ನಮ್ಮ ಧ್ರುವ ಸರ್ಜಾ ಅತ್ತಿಗೆ, ಅದೇನೋ ಫೇಕ ಏನೋ ಗೊತ್ತಿಲ್ಲ, ಮೇಘನಾ ರಾಜನ ಹೋಗ್ತಾ ಇದಾರೆ ಅಂತ ಏನೋ ನೋಡ್ದಂಗಿತ್ತು.
ಅವ್ರು ಬಿಟ್ಟರೆ ಬೇರೆ ಇಂಥ ಕಂಟೆಂಟ್ ಕ್ರಿಯೇಟರ್ಸ್ ಅಥವಾ ಆರ್ಟಿಸ್ಟ್ ಹೋದರೆ ಒಂದೊಳ್ಳೆ.
ಸದ್ಯಕ್ಕೆ ಗೊತ್ತಿಲ್ಲ, ಅದ್ರ ಇನ್ಫಾರ್ಮೇಷನ್ ಇಲ್ಲ, ಗೊತ್ತಿಲ್ಲ.
ನಿಮ್ಮ ಫೇವ್ರೇಟ್ ಕಂಟೆಂಟ್ ಕ್ರಿಯೇಟರ್ ಯಾರಿಲ್ವಾ? ಕಿಪ್ಪಿ ಕೀರ್ತಿ.
ಬಾಸಲ್ಲಿ ಕಿರಿಕ್ ಕೀರ್ತಿ ಲಾಸ್ಟ್ ಮಾಡಿ ಹೋಗಿ ಬಂದಿರಲ್ಲ.
ಕಿಪ್ಪಿ ಕೀರ್ತಿ.
ಕಿಪ್ಪಿ ಕೀರ್ತಿ ಗೊತ್ತಿಲ್ಲ ಸರ್.
ಆಗಲಿ, thank you sir.
Okay, thank you.
ಈ ಸಲ ಕನ್ನಡ Bigg Boss 12 ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಈ ಸಲ ಯಾರು ಕಂಟೆಸ್ಟೆಂಟ್ ಆಗಿ ಹೋಗ್ಬೋದು ಅಂತ ನೀವೇನಾದ್ರು ಗೆಸ್ ಮಾಡಿದರೆ ನಾವು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಗೊಂದು ಬಹುಮಾನ ಇದೆ.
ನಾನ್ ನಿಮ್ ಸುಧಾರಾಣಿ.
ಬೇರೆ ಇನ್ಸ್ಟಾಗ್ರಾಮಲ್ಲೆಲ್ಲ ಟ್ರೆಂಡಿಂಗ್ ಆಗ್ತದಾರಲ್ಲ, ಅವ್ರು ಯಾರು ಬೇಡವಾ?
ಅವ್ರು ಯಾರು ಬೇಡ ಸರ್.
ಕಿಪ್ಪಿ ಕೀರ್ತಿ ಮೇಡಮ್?
ಬೇಡ ಸರ್.
ಬೇಡವಾ? ಈಗ ಹೊಸ್ದಾಗಿ ಸ್ಟಾರ್ಟ್ ಆಗಿದೆಲ್ಲ, ಹಾಂ ಸಾಂಗ್.
ಅವ್ರು ಯಾರು ಬೇಡ, ಯಾರು ಬೆಳಿಬೇಕು ಅಂತ ಇರೋರ್ನ.
Thank you sir. ನಿಮ್ಮ ಹೆಸರು?
ನನ್ನ ಹೆಸರು ನಟೇಶ್ ಅಂತ.
ಈ ಸಲ ಕನ್ನಡ Bigg Boss ಸೀಸನ್ 12 ಸ್ಟಾರ್ಟ್ ಆಗ್ತಾ ಇದೆ. ಯಾರು ಹೋಗ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸತ್ತೆ ಈ ಸಲ?
ಹೋಗ್ತಾ ಇದ್ದಾರೆ ಅಂತಂದರೆ GTVಲಿ ಕಾಮಿಡಿ ಮಾಡ್ತಾರಲ್ಲ ಒಬ್ಬರು, ಅವರೊಬ್ಬರು ಹೋಗ್ಬೋದು ಅನ್ಸುತ್ತೆ. ಮತ್ತು ಸುಧಾರಾಣಿ ಹೋಗ್ಬೋದು ಅನ್ಸುತ್ತೆ.
ಸುಧಾರಣೆ.
ಹೋಗ್ಬೇಕು ಅಂತ ನನಗೆ ಆಸೆ ಇರೋದು.
ಓಕೆ.
ಆಮೇಲೆ ಡಾಕ್ಟರ್ ಒಬ್ಬರು ಅಂತ ಒಬ್ರು ಇದ್ದಾರಲ್ಲ.
ದೇವರು ದೇವರು ದೇವರು. ನಮಸ್ಕಾರ, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ.
ಚೆನ್ನಾಗಿ. ನಿಮ್ಮ ಫೇವ್ರೇಟ್ ಇದ್ದಾರ ಅವರು?
ಹಾಂ, ಫೇವ್ರೇಟ್ ನೋಡ್ತಾ ಇದ್ನಲ್ಲ ಚಾನಲ್, ಡಾಕ್ಟ್ರ್ ಅಂತ ಹೆಸರಲ್ಲ, ಅದಕ್ಕೆ ನನಗೆ ಆಸೆ. ನನಗೆ ಮೈನ್ ಸುಧಾರಾಣಿ ಹೋದರೆ ತುಂಬ ಒಳ್ಳೆಯದು, ಯಾಕಂದರೆ ಕ್ಲೀನ್ ಪರ್ಸನ್, ಮಲ್ಲೇಶ್ವರಂದವರು.
ಮಾರ್ನಿಂಗ್, ನಾನ್ ನಿಮ್ ಸುಧಾರಾಣಿ.
ಅದಕ್ಕಾಗಿ ನನಗೆ ಹೋಗೋಕೆ ಇಷ್ಟ.
Thank you sir.
Thank you.
ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು?
ಸಂತೋಷ್ ಅಂತ.
ಈ ಸಲ Kannada Bigg Boss season 12 start ಆಗ್ತಾ ಇದೆ. ಈ ಸಲ ಕಂಟೆಸ್ಟೆಂಟ್ ಆಗಿ ಯಾರು ಹೋಗ್ಬೋದು ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಗೊಂದು ಬಹುಮಾನ ಇದೆ.
ಆ್ಯಕ್ಚುಲಿ ಎಷ್ಟನೇ ಸೀಸನ್ ಅಂತಲೂ ಗೊತ್ತಿಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನನ್ನ ಲೈಫಲ್ಲೇ bigg boss ನೋಡಿಲ್ಲ ಅವರು.
ಹೌದು ಸ್ವಾಮಿ, ಹೌದು ಸ್ವಾಮಿ.